ಅಲ್ಲ ಕಣಜ್ಜಿ, ಹನುಮಂತಜ್ಜಿ ಅತ್ತಾಯ್ತಾ? ಏ ಹೇಳಮ್ಮಣ್ಣ, ತಾವಜ್ಜನ ಕಾಲು ಎಲ್ಲಿರ್ತೈತಿ ಮಂತಾಗಿ? ಊರು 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 ಸುತ್ತಿರ್ತೈತ ಯಪ್ಪ. ಬಾರೆ ಒಂದ್ ತುತ್ತುಣ್ಣು. ಏ ಇಲ್ಲಮ್ಮ ತಾಯಿ, ಪುಳಿಯೋಗರೆ ಮಾಡಿದ್ದೆ ನಾನು, ಊಟ ಮಾಡ್ಕೊಂಡ್ ಬಂದೆ.
ನಮ್ಮನೆಗೂ ಇವತ್ತು ಪುಳಿಯೋಗ್ರೇನೆ.
ಥೂ, ಅದೇನ್ ಪುಳಿಯೋಗರೆ ಅಂತ ತಿಂತೀರಮ್ಮ? ನನಗಂತೂ ಸೇರಲ್ಲಮ್ಮ ತಾಯಿ. ಒಂದಿಟ್ಟು ಮುದ್ದೆ, ಒಂದಿಟ್ಟು ಸಾರು. ಈಗ ಅನ್ನ ಆದ್ರೆ ಒಂದಿಟ್ಟು ಕಡಿಮೆ ತಿಂತೀನಿ, ಮುದ್ದೆ ಅಂದ್ರೆ ಒಂದು ಮುದ್ದೆ ತಿಂತೀನಮ್ಮ. ನಾನು ತಿಂಡಿ ಅಂದ್ರೆ ಇಡ್ಸಲ್ಲ. ನಮ್ಮ ಹುಡುಗರು ಕೇಳ್ಬೇಕಲ್ಲ, ಮಾಡ್ಕಮ್ಮ ಮಾಡ್ಕೊಡು ಅಂತವೆ.
ನಮ್ಮಳಿಗೂ ಹೇಳ್ತೀನಿ ಬ್ಯಾಡ ಅಂತ, ಮಾತು ಕೇಳಲ್ಲ.
ರಂಗಮ್ಮ, ಏನ ಮಾಡ್ತಿದ್ಯಾ? ಆಗ ಗುಂಡಜ್ಜಿನ ಬಂತು. ಏನೆಲ್ಲ ಚಂದ್ರಪ್ಪನು ಏಳು ಎಲ್ಲ ಬಂದ್ಯಾರೆ. ಏನಮ್ಮ, ಏನ್ ಸ್ಪೆಷಲ್ ಮಾಡಿದ್ಯ ರಂಗಮ್ಮ? ಏನ್ ಮಾಡಿದ್ ಗುಂಡಕಯ್ಯ? ಎಲ್ಲಿ ನಿಮ್ ಚಿಂಟು ಬಂದಿಲ್ಲ ಇವತ್ತು? ಅದು ಎಲ್ಲಿ ತಿರ್ಗಕ್ಕೋ ಏತ. ಗುಂಡಕಯ್ಯ, ಬಾಯಿಲ್ ಹತ್ರಕ್ಕೆ. ಯಾಕೆ ಅಮ್ಮಣ್ಣಿ, ಯಾತ್ರಕ್ಕೆ ಬಾಯಿಲ್ ಏನೋ ಒಂದ್ ಹೇಳ್ಬೇಕು. ಅಲ್ಲ, ನಿಮ್ ಚಿಂಟುಗೇನು ಬುದ್ಧಿ ಇಲ್ವೇ? ಯಾಕೆ ಅಮ್ಮಣ್ಣಿ, ಏನ್ ಮಾಡ್ದ ಹುಡುಗ? ಮೊನ್ನೆ ನಾ ಅಂಗಾಶಿನೇ ನಡ್ಕೊಂಡ್ ಬರ್ತೀನಿ, ನಿಮ್ಮ ಅಂತಗೆ ಬಂದ್ ನೋಡ್ದೆ. ನೋಡ್ದಾಗ ಎಲ್ಲ ಹುಡುಗ ಲಕ್ಷ್ಮಪ್ಪನ ಮಗ, ಆ ಕಿರಣನು, ಆ ಹುಡುಗಿ ಅಮ್ಮ, ನಿನ್ ಮೊಮ್ಮಗ ಸೇರ್ಕೊಂಡು ದುಡ್ಡು ಹಾಕೊಂಡು ಆ ಹುಡುಗ ಮಂಜನ್ ಬ್ಯಾಗಿನ ಕಿತ್ತೋಗಿತ್ತಂತೆ. ಅದಕ್ಕೆ ದುಡ್ಡು ಕೊಟ್ಬಿಟ್ಟು ಮೂರು ಜನ ಹೊಸ ಬ್ಯಾಗ್ ಕೊಡ್ಸ್ಯಾರೆ. ಅಲ್ಲ, ಬುದ್ಧಿ ಐತಿ ಇಲ್ಲಿ ಹುಡುಗನಿಗೆ? ಅದ್ರಾಗ ಏನಾಯ್ತು ಬಿಡತ್ತ, ಯಾಶ್ ಕೊಟ್ರು ಕೊಡ್ಸಿರ್ ಕೊಡಿಸ್ಲತ್ತ. ಇದು ನಿನಗೆ ತಿಳಿಯಲ್ಲ ಅಂಬದು. ಅವ್ರ ಮನೆಗೆ ದುಡ್ಡಿಗೆ ಏನು ಕಡಿಮೆ ಐತಿ? ಅವ್ರ ಅಮ್ಮ ಇಂತ ಏಟೊಂದು ದುಡ್ಡು ಇಕ್ಕೊಂಡು ಗೊತ್ತೆ ನೋಡಿದ್ರೆ ಒಂದು ಬ್ಯಾಗ್ ಕೊಡ್ಸಲ್ಲ. ಈ ಹುಡುಗಂಗೆ ಯಾಕೆ ಬೇಕು? ಊರಾಗ ಉಸಾಬ್ರಿ ಸುಮ್ಮನೆ. ಈ ಹುಡುಗಂಗೆ ನೆಟ್ಟಿಗೆ ನಿನ್ಗೆ ಪೆನ್ಷನ್ ದುಡ್ಡಾಗಿ ಸಂಸಾರ ನಡೆಸ್ತ ಅಂತದ್ರಾಗ ಈ ಹುಡುಗಂಗೆ ಯಾಕೆ ಬೇಕು ಅಂತಂದು ಏ ಹೇಳತ್ತವು. ಹ್ಞೂ, ಅವ್ರ ಮನೆಗೆ ಚಿಕನ್ ಮಟನ್ ವಾರಕ್ಕೊಂದ್ಸಲ ಮಾಡ್ಕೊಂಡು ತಿಂತಾರೆ. ನೋಡ್ಕೊಂಡ್ರೆ ಅದು ಒಡವೆಲ್ಲ ತಂದೈತೆ. ನೋಡ್ರೆ ಹುಡುಗಂಗೆ ಬ್ಯಾಗ್ ಕೊಡ್ಸಕ್ಕಾಗಲ್ಲ. ಹ್ಞೂ ಅಜ್ಜಯ್, ನನಗೂ ಯಾಕೆ ಸರ್ ಬರಲ್ಲಮ್ಮ. ನನ್ನ ಮಗಂದು ಕೇಳ್ತೀನಪ್ಪ ನಾನು, ಅದು ನನ್ನ ಮಾತೇ ಕೇಳಲ್ಲ. ಬಡ್ಕೊಂತೀನಿ, ಖರ್ಚು ಮಾಡಬೇಡ್ವೋ ಖರ್ಚು ಮಾಡಬೇಡ್ವೋ ಅಂತಂದು. ದುಡ್ಡು 10 ರೂಪಾಯಿ 20 ರೂಪಾಯಿ ಇಸ್ಕೊಂತೈತಿ. ಅದು ತಿಂತೀನಿ ಇದು ತಿಂತೀನಿ ಅಂತ ಹಂಗೆ ಕುಡಿ ಕೇಳಿ ಇಂಥವು ದಾನ ಮಾಡ್ತೈತಿ. ದಾನ ಮಾಡಬೇಕು, ದುಡ್ದು ಬಿಟ್ಟು ದಾನ ಮಾಡಿದ್ರೆ ಅದಕ್ಕೊಂದು. ನಿನ್ ದುಡ್ಡಾಗ ದಾನ ಮಾಡಿದ್ರೆ ಅದಿನ್ನಂತದು. ಹೋಗ್ಲಿ, ಆ ಹುಡುಗ ಕೊಡ್ತೈತೆ ಅಂತ. ಆ ಹುಡುಗಂಗೆ ಏನಂತ ಕಷ್ಟ ಅಂದಾಗ ಯಾರು ನಂಗೆ ಕೊಡ್ತಾರೆ. ಅಯ್ಯೋ ನಮ್ಮಮ್ಮ, ಹೇಳಕ್ಕಾಗಲ್ಲ. ಏನೋ ಹೇಳಕ್ ಹೋದ್ರೆ ಮ್ಯಾಲೆ ಬರ್ತಾನೆ ಅಡ್ಕೊಂಡು. ನೀವೊಂದಿಟ್ಟು ಅಡ್ಕೋಗೆ ಪರ್ಟಿಗೆ ತಗೊಂಡು ಸರಿಯಾಗಿ ಬಿಡು. ಒಂದಿಟ್ಟು ಬುದ್ಧಿ ಹೇಳು, ಕಲ್ಕೊಂಡ್ಲಿ. ಅಯ್ಯೋ ಏನು ಅವ್ನು ದಾನ ಮಾಡಿದ್ರೆ ಹೇಳು, ನೀನು ದಾನ ಮಾಡೋ ಕಾಲಕ್ಕೆ ನೀನು ದೊಡ್ಡನಾಗ ದುಡಿಚಲ್ಲ, ಅವಾಗ ದಾನ ಮಾಡಿದೆ, ಇವಾಗ ಮುಚ್ಕೊಂಡು ಸುಮ್ಮನಿರೋ ಅಂತಂದು. ಅದು ಬೇರೆ ಹುಡುಗ ಅದು ಇದು ತಿಮ್ಮತ್ ಕೊಡಿಸ್ತಿರ್ತೈತೆ ಎಲ್ಲರೂ ನಾಲ್ಕೈದು ಜನ ಗುಂಪ್ಲಾಕೊಂಡು. ಯಾರು 1 ರೂಪಾಯಿ ದುಡ್ಡು ಬಿಚ್ಚಲ್ಲ, ಇದೇ ಖರ್ಚು ಮಾಡೋದು ಜಾಸ್ತಿ.
ನಾನು ನೋಡಿದೀನಿ, ಆ ಹುಡುಗ ಹಂಗೆ ಮಾಡೋ ಚಿಂಟು.
ಸುಮ್ಮನಿರ್, ಮನೆಗೆ ಹೋಗಿ ಸರಿಯಾಗಿ ಉಗಿತೀನಿ. ನಾನು ಒಂಟಿ ಸಿಗ್ಲಿ ಗುಂಡಜ್ಜಿ ಹೇಳಣ ಹೇಳಣ ಅನ್ಕೊಂಡು ಮರ್ತೆ ಹೋಗ್ತಿದ್ದೆ. ಇವತ್ತು ನೆನ್ಪತ್ ನೋಡು. ಆ ಹುಡುಗ ಬಂದಿರೋಕ್ ಸರಿ ಆಯ್ತು, ಇಲ್ಲಂದಿರ ಏ ಅಮ್ಮ ನಿಮ್ಮ ಹುಡುಗನೇ ಜಗಳಕ್ಕೆ ಬಂದಿರೋದು. ಜಗಳಕ್ಕೆ ಬರ್ದಲ್ಲಿ ಇರ್ತೈತೆ ಅದು. ನಾನೊಂದಿನ 100 ರೂಪಾಯಿ ಇದ್ರೆ ಕೊಡ್ಚಿಂಟು, ಎಮರ್ಜೆನ್ಸಿ ಐತಿ, ನಿಮ್ಮ ಅಜ್ಜಿ ಇದ್ರೆ ಇಸ್ಕೊಂತಿದ್ದೆ, ಕೊಡಪ್ಪ ಕೊಡ್ತೀನಿ ನಾಳೆಗೆ ಅಂತಂದ್ರೆ 1 ರೂಪಾಯಿ ಬಿಟ್ಟಿಲ್ಲ. ನೋಡಿರಾಲೆ ಸಾಯಂಕಾಲ ಅತ್ತಿಮ್ಮನ ಇತ್ತಿಮ್ಮನ ಅಂತ ಓಡಾಡ್ತಾವ ದುಡ್ಡು ಇಟ್ಕೊಂಡು. ಅವಿನ್ ಯಾತ ತಿಮ್ಮಲ್ಲ ಮನೆ, ಅವ್ ಯಾತವು ಕುರ್ಕುರೆ ಅಂತೆ, ಅವ್ ಯಾತವ ಜ್ಯೂಸ್ ಅಂತೆ, ಮತ್ತೀಗ ಯಾತ ಐಸ್ ಕ್ರೀಮ್ ಅಂತೆ, ಆಗ ಅಂತ ತಕೊಂಡ್ ತಿಂತಾವ ಬರೀ ಸುಮ್ಮನೆ. ಏ ಸುಮ್ಮನೆ ವೇಸ್ಟ್ ಖರ್ಚು. ಯಾಕೆ ಮನೆಗೆ ಕೂಳ್ ತಿಮ್ಮಲ್ವ ಅದು? ಮನೆಗೂ ತಿಂತೈತಿ. ನಮ್ಮಮ್ಮ ಹುಡ್ಗಂತ ಇನ್ನು ಯಾರ್ಯಾರ ಏನೇನೋ ಅನಿಸ್ಕೋಬೇಕು ಹೋಗತ್ತಾಗ.
ಎಷ್ಟು ಹೇಳಿದ್ರು ಕೇಳಲ್ಲ. ಅಲ್ಲ, ಬ್ಯಾಗ್ ಎಷ್ಟಾತ ಏನೋ ಗೊತ್ತಿಲ್ವಲ್ಲ. ಒಂದು 400 ರೂಪಾಯಿ ಅನ್ಕ ದುಡ್ಡೇನು ಇವ್ರ ಅಪ್ಪ ಕೊಡ್ತಾನೆ ಏನ ಕಣಜಿ? ಹೇಳೋದು ಹೇಳಿದೀವಿ, ನಿನ್ನ ಇಷ್ಟ. ಖರ್ಚು ಮಾಡ್ಕೊಂಡ್ರೆ ಮಾಡ್ಕೊಂಡೆ ಅಂತಂದ್ರೆ ಸುಮ್ಮನಾಗು. ಬುದ್ಧಿ ಹೇಳಂಗಿದ್ರೆ ಹೇಳು ಅಷ್ಟೇ. ಸುಮ್ಮನೆ ದುಡ್ಡು ಅವ್ರಿಗೆ ಇವ್ರಿಗೆ ಖರ್ಚು ಮಾಡಿದ್ರೆ ನಿಮ್ ಕಷ್ಟಕ್ಕೆ ಯಾರು ಹಾಕ್ತಾರೆ? ಹ್ಞೂ, ಆ ಹುಡ್ಗಂಗೆ ಹುಷಾರಿಲ್ಲ ಅಂದ್ರೆ, ಈ ಗುಂಡಕೈಗೆ ಹುಷಾರಿಲ್ಲ ಅಂದ್ರೆ ಯಾರನ್ನ ಸಣಕಿಲ್ಲ ಎದ್ದಾಳ ಊಟ ಮಾಡು ಹೋಗ್ಲಿ, 1 ರೂಪಾಯಿ ದುಡ್ಡು ತಕಂತ ಕೊಡ್ತಾರೆ ಯಾರನ್ನ? ಯಾರು ಕೊಡ್ತಾರೆ? ಯಾರು ಕೊಡಲ್ಲ.
ಈಗಿನ ಕಾಲ ಯಾರ 10 ರೂಪಾಯಿನೂ ಬಿಚ್ಚಲ್ಲ ಹೇಳ್ ಗುಂಡಜ್ಜಿ.
ಅದೇನೋ ನಿಜ. ಹೋಗ್ತೀನಿ ಅಂದ್ರೆ ಮಂತಕ್ಕೆ ಹೋಗಿ ಸರಿಯಾಗಿ ಉಗಿತೀನಿ.